ಮಹಾಲಕ್ಷ್ಮಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಬೇಕು ಅಂದರೆ ದುಡ್ಡು ಕಾಸು ನಿಮ್ಮ ಕೈಯಲ್ಲಿ ನಿಲ್ಲಬೇಕು, ಸಾಕ್ಷಾತ್ ಆ ಮಹಾಲಕ್ಷ್ಮಿ ತಾಯಿಯೇ ನಿಮ್ಮ ಮನೆಗೆ ಪ್ರವೇಶ ಮಾಡಬೇಕು ಅನ್ನೋದಾದರೆ ತಾಮ್ರದ ಚೊಂಬಿಗೆ ನೀರನ್ನು ಬೆರೆಸಿ ಈ ಒಂದು ಜಾಗದಲ್ಲಿಟ್ಟು ಪೂಜೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಪ್ರವೇಶ ಮಾಡುತ್ತಾಳೆ. ಮುಖ್ಯ ದ್ವಾರದ ಮೂಲಕ ಬಂದು ನಿಮ್ಮನ್ನು ಉದ್ಧರಿಸುತ್ತಾಳೆ. ಮನೆ ಕೆಲಸದ ಯಾವುದೇ ಒಂದು ಅಡಚಣೆಗಳು ಆಗುತ್ತಿದ್ದರೂ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ತಾಮ್ರದ ಚೊಂಬನ್ನು ಯಾವ ದಿನ ಎಲ್ಲಿ ಅದನ್ನು ಇಟ್ಟು ಪೂಜೆ ಪ್ರಾರ್ಥನೆಗಳನ್ನು ಮಾಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ತಾಮ್ರದ ಚೆಂಬು ಮನೆಯಲ್ಲಿ ಇದ್ದರೆ ಬಹು ಶ್ರೇಷ್ಠವಾದದ್ದು. ಸನಾತನ ಕಾಲದಿಂದಲೂ ತಾಮ್ರದ ಚೆಂಬಿನಲ್ಲಿ ತಳ ಕಳಸಗಳನ್ನು ಪ್ರತಿಷ್ಠಾಪನೆ ಮಾಡುವುದು, ತೆಂಗಿನಕಾಯಿ ಇಟ್ಟು ಪೂಜೆ ಮಾಡುವುದು ಮತ್ತು ಮನೆಯ ಅಷ್ಟೈಶ್ವರ್ಯ ವೃದ್ಧಿ ಆಗಬೇಕು ಅಂತ ಬೇಡಿಕೊಂಡು ಮಾಡಿಕೊಂಡು ಬಂದಿರುವಂತಹ ಈ ಒಂದು ಕೆಲಸದಲ್ಲಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಂಡು ಬಂದು ಅದನ್ನು ನೀರಿನಲ್ಲಿ ಶುದ್ಧ ಮಾಡಿ ತೊಳೆದು ಅರಿಶಿಣದಿಂದ ಅದನ್ನು ಚೆನ್ನಾಗಿ ಮೆತ್ತಬೇಕು. ಚೆನ್ನಾಗಿ ಅರಿಶಿಣವನ್ನು ಸವರಿದ ಬಳಿಕ ತಾಮ್ರದ ಚೆಂಬಿನ ಮೇಲ್ಭಾಗದಲ್ಲಿ ಓಂ ಚಿಹ್ನೆಯನ್ನು ಬರೆದುಕೊಳ್ಳಿ. ಅದಾದ ಬಳಿಕ ತಾಮ್ರದ ಚೆಂಬನ್ನು ಇಡುವಾಗ ಬರೀ ನೆಲದಲ್ಲಿ ಇಡ ಇದನ್ನು ಇಡಲು ಸಾಧ್ಯವಿಲ್ಲ. ಆದರೆ ಮಹಾಲಕ್ಷ್ಮಿ ರಂಗೋಲೆ ಅಂತ ಇದೆ. ಆ ಮಹಾಲಕ್ಷ್ಮಿ ರಂಗೋಲೆಯನ್ನು ಬರೆದು ಅದರ ಮೇಲೆ ತಾಮ್ರದ ಚೆಂಬನ್ನು ಪ್ರತಿಷ್ಠಾಪನೆ ಮಾಡಿ ಕಳಸಕ್ಕೆ ಬೆರೆಸಿದ ನೀರನ್ನು ಚೆಂಬಿನಿಂದ ಅಥವಾ ಲೋಟದಿಂದಲೇ ನೀರನ್ನು ನೀವು ತುಂಬಿಸಬೇಕು. ಸಂಪೂರ್ಣ ನೀರನ್ನು ತುಂಬಿಸಿ ಆದ ಮೇಲೆ ಒಂದು ಮುಷ್ಟಿ ಕಲ್ಲುಪ್ಪು, ಮನೆಯ ದೃಷ್ಟಿ ದೋಷಗಳ ನಿವಾರಣೆ ಆಗಬೇಕು ಅನ್ನೋದಕ್ಕೋಸ್ಕರ ಒಂದು ಲವಂಗ, ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಕುಂಕುಮ ಚಿಟಿಕೆ ಅಷ್ಟು ಹಾಕಿದ್ರೆ ತುಂಬಾ ಶ್ರೇಷ್ಠ. ಒಂದು ರೂಪಾಯಿ ನಾಣ್ಯ ಮತ್ತು ಕೆಂಪು ಗುಲಾಬಿ ಹೂವು ಅಥವಾ ಮಲ್ಲಿಗೆ ಹೂವುಗಳು ಇಷ್ಟನ್ನು ಹಾಕಿ ಅವತ್ತು ಕಳಸ ಪೂಜೆಯನ್ನು ಅಂದರೆ ತಾಮ್ರದ ಚೆಂಬಿನ ಪೂಜೆಯನ್ನು ಮಾಡಿಕೊಳ್ಳಲೇಬೇಕು. ಮನೆಯ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬಗೆಹರಿಯಬೇಕು. ಓಂ ನಮೋ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ಬೇಡುತ್ತಾ ಮಂಗಳಾರತಿ ಮಾಡುತ್ತಾ ಮನೆಯವರಿಗೆಲ್ಲರಿಗೂ ನೀವು ಆ ಮಂಗಳಾರತಿನೂ ಕೊಡಬೇಕು. ಇನ್ನು ನಿಮ್ಮ ಗಂಡ ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಇದನ್ನು ಮುಟ್ಟಿ ನಮಸ್ಕಾರ ಮಾಡಿ ಕೆಲಸಕ್ಕೆ ಹೋಗಿದ್ದೆ ಆದಲ್ಲಿ ತುಂಬಾ ಒಳ್ಳೆಯದಾಗತ್ತೆ, ಬಹುಶ್ರೇಷ್ಠ. ಇದನ್ನು ಮಂಗಳವಾರ ಮತ್ತು ಶನಿವಾರ ಮಾಡಿ, ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡಿ ನೋಡಿ, ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆಗೆ ಬಂದು ನೆಲೆಸುತ್ತಾಳೆ. ಸಾಲದ ಸಮಸ್ಯೆಯಿಂದಲೂ ಕೂಡ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಿ. ಜೀವನದ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಅವರಿಂದ ಮುಕ್ತಿಯನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.